ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು ಗೊಮ್ಮಟೇಶನ ನೆಲೆನಾಡು ಎಂಬ ಡಾಕ್ಟರ್ ರಾಜ್ಕುಮಾರ್ ಅವರ ಗೀತೆಯನ್ನು ನಾವೆಲ್ಲರೂ ಕೇಳಿದ್ದೇವೆ. ಕಗ್ಗಲ್ಲೇ ಕಲೆಯಾಗಿ ವಿಶ್ವದ ಗಮನವನ್ನು ತನ್ನತ್ತ ಸೆಳೆಯುತ್ತಿರುವಂತಹ ಪವಿತ್ರ ಕ್ಷೇತ್ರವೇ ನಮ್ಮ ಕರುನಾಡಿನ ಶ್ರವಣಬೆಳಗೊಳ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿರುವಂತಹ ಶ್ರವಣಬೆಳಗೊಳ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಜನಪ್ರಿಯವಾದಂತಹ ಜೈನ ಯಾತ್ರಾ ಕ್ಷೇತ್ರ. ಶ್ರವಣಬೆಳಗೊಳಕ್ಕೆ ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸವಿರುವುದು ಶಾಸನದಲ್ಲೂ ಸಹ ಉಲ್ಲೇಖಗೊಂಡಿದೆ. ಈ ಲೋಕಕ್ಕೆ ಅಹಿಂಸೆಯೇ ಪರಮಧರ್ಮ ಅನ್ನುವಂತಹ ಸಂದೇಶ ಸಾರಿದ ಜೈನ ಧರ್ಮದವರಿಗೆ ಪವಿತ್ರ ಯಾತ್ರಾ ಕ್ಷೇತ್ರ ಈ ಶ್ರವಣಬೆಳಗೊಳ. ಹಾಗಾಗಿ ಶ್ರವಣಬೆಳಗೊಳವನ್ನು ಜೈನರ ಕಾಶಿ ಎಂದೇ ಕರೆಯಲಾಗುತ್ತದೆ. ಎರಡು ಬೆಟ್ಟಗಳ ಸುಂದರ ಪರಿಸರದ ನಡುವೆ ಧವಳ ಸರೋವರದಿಂದ ಕೂಡಿ ಶ್ರವಣಬೆಳಗೊಳವು ಅಖಂಡ ಶಿಲ್ಪಕಲೆಯಲ್ಲಿಯೇ ಪರಾಕಾಷ್ಠೆಗೆ ಏರಿದೆ. ಶ್ರವಣಬೆಳಗೊಳದಲ್ಲಿ ಮುಖ್ಯವಾಗಿ ಇರುವುದು ಎರಡು ಬೆಟ್ಟಗಳು. ಒಂದು ಬೆಟ್ಟವನ್ನು ವಿಂಧ್ಯಗಿರಿ, ಮತ್ತೊಂದು ಬೆಟ್ಟವನ್ನು ಚಂದ್ರಗಿರಿ ಎಂದು ಕರೆಯಲಾಗುತ್ತದೆ. ವಿಂಧ್ಯಗಿರಿ ಬೆಟ್ಟವು ಚಂದ್ರಗಿರಿ ಬೆಟ್ಟಕ್ಕಿಂತ ದೊಡ್ಡದಿರುವುದರಿಂದ ವಿಂಧ್ಯಗಿರಿಯನ್ನು ದೊಡ್ಡ ಬೆಟ್ಟ ಎಂದು, ಚಂದ್ರಗಿರಿಯನ್ನು ಚಿಕ್ಕ ಬೆಟ್ಟ ಎಂದು ಸಹ ಕರೆಯಲಾಗುತ್ತದೆ. ಈ ಬೆಟ್ಟಗಳ ನಡುವೆ ವಿಶಾಲವಾದ ಸರೋವರವಿದೆ. ಈ ಸರೋವರವನ್ನು ಬಿಳಿಕೊಳ ಎಂದು ಕರೆಯಲಾಗುತ್ತದೆ. ಈ ಕೊಳದಿಂದಾಗಿಯೇ ಈ ಪ್ರದೇಶಕ್ಕೆ ಶ್ರವಣಬೆಳಗೊಳ ಎಂಬ ಹೆಸರು ಬಂದಿದೆ. ಬೆಳಕೊಳ ಎಂದರೆ ಬಿಳಿಯ ಕೊಳ ಎಂದರ್ಥ. ದೊಡ್ಡ ಬೆಟ್ಟ ಅಥವಾ ವಿಂಧ್ಯಗಿರಿ ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರದ ಮುನ್ನೂರ ನಲವತ್ತೇಳು ಅಡಿ ಎತ್ತರವಿದ್ದು, ಇಡೀ ಬೆಟ್ಟವೇ ಒಂದು ಹೆಬ್ಬಂಡೆಯಂತಿದೆ. ವಿಂಧ್ಯಗಿರಿಯ ನೆತ್ತಿಯ ಮೇಲೆ ಏರಿ ಹೋಗಲು ಆರುನೂರ ಹದಿನಾಲ್ಕು ಮೆಟ್ಟಿಲುಗಳನ್ನು ಕೆತ್ತಲಾಗಿದೆ. ವಿಂಧ್ಯಗಿರಿಯ ಮೇಲೆ ಗಂಗರಸರ ಅಧಿಕಾರಿಯಾಗಿದ್ದಂತಹ ಚಾವುಂಡರಾಯರು ತಮ್ಮ ತಾಯಿಯ ಇಚ್ಛಾನುಸಾರವಾಗಿ ಐವತ್ತೆಂಟು ಅಡಿ ಎತ್ತರದ ಬೃಹದಾಕಾರದ ಬಾಹುಬಲಿಯ ಮೂರ್ತಿಯನ್ನು ಕ್ರಿಸ್ತಶಕ ಒಂಬೈನೂರ ಎಂಬತ್ತೆರಡರಲ್ಲಿ ಕೆತ್ತಿಸಿದ್ದರು. ಪ್ರಕೃತಿ ರಮ್ಯವಾದ ವಿಂಧ್ಯಗಿರಿಯ ಶಿಖರದ ಪ್ರಶಾಂತ ವಾತಾವರಣದಲ್ಲಿ ಪ್ರತಿಮಾಯೋಗದಲ್ಲಿ ಉತ್ತರಾಭಿಮುಖವಾಗಿ ನಿಂತಿರುವಂತಹ ಐವತ್ತೆಂಟು ಅಡಿ ಎತ್ತರದ ವೈರಾಗ್ಯ ಚಕ್ರವರ್ತಿ ಭಗವಾನ್ ಬಾಹುಬಲಿಯ ಮೂರ್ತಿಯನ್ನು ಏಕಶಿಲೆಯಲ್ಲಿ ಕೆತ್ತಲಾಗಿದೆ.
ಪ್ರಶಾಂತ ಮುಖಮುದ್ರೆ ಹೊಂದಿರುವ ಬಾಹುಬಲಿಯ ಮೂರ್ತಿಯನ್ನು ಆ ಕಾಲದ ಅತ್ಯಂತ ಪ್ರಭಾವಶಾಲಿ ಶಿಲ್ಪಿ ಅರಿಷ್ಟನೇಮಿ ಎಂಬುವವರು ಕೆತ್ತಿದ್ದಾರೆ. ಶ್ರವಣಬೆಳಗೊಳದ ಏಕಶಿಲಾ ಮೂರ್ತಿಯ ಬಾಹುಬಲಿಯ ವಿಗ್ರಹವು ವಿಶ್ವದಲ್ಲಿಯೇ ಅತಿ ಎತ್ತರದ ಏಕಶಿಲಾ ವಿಗ್ರಹವೆಂಬಂಥ ಖ್ಯಾತಿಯನ್ನು ಪಡೆದಿದೆ. ಹೆಬ್ಬಂಡೆಯಂತಿರುವ ಬೆಟ್ಟದ ಮೇಲೆ ಯಾವುದೇ ಕ್ರೇನುಗಳಿಲ್ಲದ ಕಾಲದಲ್ಲಿ ಐವತ್ತೆಂಟು ಅಡಿ ಎತ್ತರದ ಈ ಏಕಶಿಲಾ ಮೂರ್ತಿಯನ್ನು ನಿರ್ಮಿಸಿ ಅದನ್ನು ನಿಲ್ಲಿಸಿದ ಶಿಲ್ಪಿಗಳ ಬಗ್ಗೆ ಹೆಮ್ಮೆಯನ್ನು ಪಡಬೇಕು. ಸುಮಾರು ಹನ್ನೊಂದು ಶತಮಾನಗಳಿಂದ ಬಿಸಿಲು, ಗಾಳಿ, ಮಳೆಗೆ ಮೈಯೊಡ್ಡಿ ನಿಂತಿರುವ ಗೊಮ್ಮಟನ ಭವ್ಯ ಮೂರ್ತಿಯ ಕಾಲಡಿಯಲ್ಲಿ ನಾವೆಲ್ಲ ಎಷ್ಟು ಚಿಕ್ಕವರು ಎಂಬ ಭಾವನೆ ಮೂಡುವುದು ಸಹಜ. ವಿಶಾಲವಾದ ಬಾಹುಗಳು, ಉದ್ದವಾದ ಕಿವಿಗಳು ಮತ್ತು ಸುರಳಿ ಸುರಳಿಯಾಗಿರುವಂತಹ ತಲೆ ಕೂದಲು ಹಾಗೂ ಪ್ರಸನ್ನತೆಯಿಂದ ಕೂಡಿದ ಮುಖದ ಬಾಹುಬಲಿಯ ನಗ್ನ ಮೂರ್ತಿ ಭಕ್ತಿ ಭಾವನೆಯನ್ನೇ ಮೂಡಿಸುತ್ತದೆ. ವೀಕ್ಷಕರೇ, ಬಾಹುಬಲಿಗೆ ಗೊಮ್ಮಟೇಶ್ವರ ಎಂಬ ಹೆಸರನ್ನು ಕೊಟ್ಟಂತಹ ಖ್ಯಾತಿ ಕರುನಾಡಿಗೆ ಸಲ್ಲುತ್ತದೆ. ಗೊಮ್ಮಟ ಎಂದರೆ ಚೆಲುವ ಅಥವಾ ಮನ್ಮಥ ಎಂಬ ಅರ್ಥ ಬರುತ್ತದೆ. ಹೂವಿನಿಂದ ನಾರೂ ಸಹ ಸ್ವರ್ಗವನ್ನು ಸೇರಿತು ಎನ್ನುವ ಹಾಗೆ ಗೊಮ್ಮಟನ ನೆಲೆಯಿಂದಾಗಿಯೇ ಶ್ರವಣಬೆಳಗೊಳವು ಜಗತ್ಪ್ರಸಿದ್ಧಿಯನ್ನು ಪಡೆದಿದೆ. ಗೊಮ್ಮಟೇಶ್ವರನ ಪ್ರತಿಮೆಯನ್ನು ನೋಡಲು ದೇಶ ವಿದೇಶಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಾರೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಮೂರ್ತಿಯ ವಿಶೇಷತೆ ಎಂದರೆ ಶ್ರವಣಬೆಳಗೊಳದಿಂದ ಮೂವತ್ತು ಕಿಲೋಮೀಟರ್ ದೂರದಿಂದಲೂ ಸಹ ಗೊಮ್ಮಟೇಶ್ವರನ ಮೂರ್ತಿ ನಮಗೆ ಗೋಚರಿಸುತ್ತದೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರರಿಗೆ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ಮಹೋತ್ಸವ ಜರುಗುತ್ತದೆ. ಈ ಸಮಾರಂಭಕ್ಕೆ ಭಾರತದ ಎಲ್ಲ ಭಾಗಗಳಿಂದಲೂ ಜೈನ ಬಾಂಧವರು, ಯಾತ್ರಾರ್ಥಿಗಳು ಹಾಗೂ ಪ್ರವಾಸಿಗರು ಆಗಮಿಸುತ್ತಾರೆ. ಮಹಾಮಸ್ತಕಾಭಿಷೇಕ ಎಂದರೆ ಬಾಹುಬಲಿಗೆ ಅಭ್ಯಂಜನ ಸ್ನಾನ ಮಾಡಿಸುವುದು. ವಿವಿಧ ನದಿ ಜಲಾಶಯಗಳಿಂದ ತಂದ ನೂರ ಎಂಟು ಕಲಶಗಳ ಪವಿತ್ರ ಜಲದಿಂದ ಗೊಮ್ಮಟೇಶ್ವರರಿಗೆ ಸ್ನಾನ ಮಾಡಿಸಲಾಗುತ್ತದೆ. ಅನಂತರ ಎಳನೀರು, ಬಾಳೆಹಣ್ಣು, ಬೆಲ್ಲ, ತುಪ್ಪ, ಸಕ್ಕರೆ, ಬಾದಾಮಿ, ಖರ್ಜೂರ, ಗಸಗಸೆ, ಹಾಲು, ಮೊಸರು, ಗಂಧ, ಬಂಗಾರ ಮತ್ತು ಬೆಳ್ಳಿಯ ಹೂಗಳಿಂದ ಗೊಮ್ಮಟೇಶ್ವರರಿಗೆ ಅಭಿಷೇಕವನ್ನು ಮಾಡಲಾಗುತ್ತದೆ. ಕಳೆದ ಮಹಾಮಸ್ತಕಾಭಿಷೇಕ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಿತ್ತು. ಮುಂದಿನ ಮಹಾಮಸ್ತಕಾಭಿಷೇಕವು ಎರಡು ಸಾವಿರದ ಮೂವತ್ತರಲ್ಲಿ ಜರುಗುತ್ತದೆ. ವಿಂಧ್ಯಗಿರಿಯ ಪಕ್ಕದಲ್ಲಿರುವಂತಹ ಚಂದ್ರಗಿರಿ ಬೆಟ್ಟವು ವಿಂಧ್ಯಗಿರಿಗಿಂತಲೂ ಚಿಕ್ಕದಾಗಿದ್ದರೂ ಸಹ ಐತಿಹಾಸಿಕ ಮಹತ್ವದ ವಿಚಾರದಲ್ಲಿ ವಿಂಧ್ಯಗಿರಿಗಿಂತಲೂ ಬಹಳ ಹಿರಿದಾಗಿದೆ. ವಿಂಧ್ಯಗಿರಿಯಲ್ಲಿ ಗೊಮ್ಮಟೇಶ್ವರನ ಮೂರ್ತಿಯನ್ನು ಸ್ಥಾಪಿಸುವುದಕ್ಕೂ ಹಲವು ಶತಮಾನಗಳ ಮೊದಲೇ ಈ ಚಂದ್ರಗಿರಿ ಬೆಟ್ಟ ಪ್ರಾಮುಖ್ಯತೆಯನ್ನು ಪಡೆದಿತ್ತು.
ಈ ಬೆಟ್ಟವು ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟರಾದಂತಹ ಚಂದ್ರಗುಪ್ತ ಮೌರ್ಯ ಹಾಗೂ ಆತನ ಗುರುಗಳಾದಂತಹ ಭದ್ರಬಾಹುವನ್ನು ಆಕರ್ಷಿಸಿ ಪ್ರಖ್ಯಾತವಾಗಿತ್ತು. ಕ್ರಿಸ್ತ ಶಕ ಎರಡು ನೂರ ತೊಂಬತ್ತರಲ್ಲಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಚಂದ್ರಗುಪ್ತ ಮೌರ್ಯರು ತಮ್ಮ ಕೊನೆಯ ದಿನಗಳಲ್ಲಿ ಜೈನ ಮತವನ್ನು ಸ್ವೀಕರಿಸಿ ಉತ್ತರ ಭಾರತದಿಂದ ಬಂದು ಈ ಚಂದ್ರಗಿರಿಯ ಬೆಟ್ಟದ ಮೇಲೆ ಸಲ್ಲೇಖನ ವ್ರತವನ್ನು ಕೈಗೊಂಡು ದೇಹತ್ಯಾಗವನ್ನು ಮಾಡಿದ್ದರು. ಚಂದ್ರಗುಪ್ತ ಮೌರ್ಯರಿಂದಾಗಿಯೇ ಈ ಬೆಟ್ಟಕ್ಕೆ ಚಂದ್ರಗಿರಿ ಎಂಬ ಹೆಸರು ಬಂದಿದೆ. ಚಂದ್ರಗಿರಿಯ ಬೆಟ್ಟದ ಮೇಲೆ ಸುಮಾರು ಹದಿನಾಲ್ಕು ಬಸದಿಗಳು, ಅಪೂರ್ವ ಶಾಸನಗಳು ಮತ್ತು ಸ್ಮಾರಕಗಳಿವೆ. ಅಷ್ಟೇ ಅಲ್ಲದೆ ಚಂದ್ರಗಿರಿಯ ಬೆಟ್ಟದ ಮೇಲೆ ರನ್ನ ಮಹಾಕವಿಗಳು ಹಾಗೂ ಚಾವುಂಡರಾಯರ ಹಸ್ತಾಕ್ಷರಗಳನ್ನು ಸಹ ಕಾಣಬಹುದು. ಚಂದ್ರಗಿರಿ ಬೆಟ್ಟದಲ್ಲಿರುವಂತಹ ಬಸದಿಗಳಲ್ಲಿಯೇ ಪ್ರಮುಖ ಬಸದಿ ಎಂದರೆ ಚಂದ್ರಗುಪ್ತ ಬಸದಿ. ಈ ಬಸದಿಯನ್ನು ಸಾಮ್ರಾಟ್ ಅಶೋಕರೇ ತಮ್ಮ ತಾತರಾದಂತಹ ಚಂದ್ರಗುಪ್ತ ಮೌರ್ಯರ ನೆನಪಿಗಾಗಿ ನಿರ್ಮಾಣ ಮಾಡಿಸಿದ್ದಾರೆ. ಚಂದ್ರಗಿರಿಯಲ್ಲಿರುವಂತಹ ಭದ್ರಬಾಹು ಗುಹೆ ಎಂಬ ಗುಹೆಯೊಳಗೆ ಚಂದ್ರಗುಪ್ತ ಮೌರ್ಯ ಹಾಗೂ ಅವರ ಗುರುಗಳಾದ ಭದ್ರಬಾಹು ಮುನಿಗಳು ಸಲ್ಲೇಖನ ವ್ರತವನ್ನು ಕೈಗೊಂಡು ದೇಹತ್ಯಾಗವನ್ನು ಮಾಡಿದ್ದರು. ಈ ಗುಹೆಯೊಳಗೆ ಭದ್ರಬಾಹು ಮುನಿಗಳ ಪಾದಚಿಹ್ನೆಗಳನ್ನು ಸಹ ನಾವು ನೋಡಬಹುದು. ಶ್ರವಣಬೆಳಗೊಳ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಿಂದ ಹನ್ನೆರಡು ಕಿಲೋಮೀಟರ್ ಹಾಗೂ ರಾಜಧಾನಿ ಬೆಂಗಳೂರಿನಿಂದ ಸುಮಾರು ನೂರ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ವೀಕ್ಷಕ ಬಂಧುಗಳೇ, ತಮ್ಮ ಹಾಸನ ಜಿಲ್ಲೆಯ ಪ್ರವಾಸದ ಸಂದರ್ಭದಲ್ಲಿ ಖಂಡಿತವಾಗಿಯೂ ಶ್ರವಣಬೆಳಗೊಳಕ್ಕೆ ತಾವೆಲ್ಲರೂ ಭೇಟಿ ನೀಡಿ ವಿಶ್ವದ ಅತಿ ಎತ್ತರದ ಏಕಶಿಲಾ ಮೂರ್ತಿಯಾದಂತಹ ಬಾಹುಬಲಿಯ ದರ್ಶನವನ್ನು ಪಡೆದು ಪುನೀತರಾಗಿ ಎಂದು ಸಲಹೆಯನ್ನು ನೀಡುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.